ಕಳೆದೊಂದು ವರ್ಷದ ಹಿಂದೆ ಪರರ ಹೆಂಡತಿಯೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡು ರಾಜಿ ಪಂಚಾಯಿತಿ ಮೂಲಕ ಬಗೆಹರಿಸಿ ತನ್ನ ಪಾಡಿಗೆ ತಾನಿದ್ದ ಖಾಸಗಿ ಕಾಲೇಜಿನ ಗ್ರಂಥಾಲಯದ ಕ್ಲರ್ಕ್ ಸಾರಿಗೆ ಬಸ್ ಇಳಿಯುತ್ತಿದ್ದಂತೆ ಹೊಂಚು ಹಾಕಿಕೊಂಡು ಕುಳಿತಿದ್ದ ಕಿರಾತಕ ಗ್ಯಾಂಗ್ ಮನಸೋ ಇಚ್ಛೆ ಹಲ್ಲೆ ಮಾಡಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಈ ಕೊಲೆ ನಡೆದಿರೋದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಸಿಸಿಟಿವಿಯಲ್ಲಿ ಕಾಣ್ತಿರೋ ಸಾರಿಗೆ ಬಸ್ ಬೆಳಗಾವಿಯಿಂದ ಹುಕ್ಕೇರಿ ತಾಲೂಕಿನ ಶಹಾಬಂದರ್ ಗ್ರಾಮದ ಬಸ್ ನಿಲ್ದಾಣಕ್ಕೆ ಬಂದು ನಿಂತಿದೆ. ಬಸ್ಸಿನಿಂದ ಇಳಿಯುತ್ತಿರುವ ಪ್ರಯಾಣಿಕರು ಈ ಬಸ್ನಲ್ಲಿಯೇ ಬಂದಿದ್ದ ಕೊಲೆಯಾದ ಮಹಾಂತೇಶ್ ಬುಕ್ಕನಟ್ಟಿ ಇಳಿಯುತ್ತಿದ್ದಂತೆ ಹೊಂಚು ಹಾಕಿಕೊಂಡು ಹಿಂಬಾಲಿಸಿ ಬಂದು ಮಹಾಂತೇಶನಿಗೆ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಾಬಂದರ್ ಗ್ರಾಮದಲ್ಲಿ ಯುವಕನೊಬ್ಬನ ಬರ್ಬರ ಕೊಲೆಯಾಗಿದೆ. ಆರೋಪಿಯ ಪತ್ನಿಯ ಜೊತೆ ಅಕ್ರಮ ಸಂಬಂಧ ಇರಿಸಿಕೊಂಡಿದ್ದಕ್ಕೆ ಈ ಕೊಲೆ ಮಾಡಿದ್ದಾರೆ. ಈ ವಿಚಾರವನ್ನ ಮೃತನ ಸಂಬಂಧಿಕರು ದೃಢಪಡಿಸಿದ್ದಾರೆ. ಕೊಲೆಯಾದ ಮಹಾಂತೇಶ್ ಮತ್ತು ಆರೋಪಿ ಬಸವರಾಜ್ ಬುಕ್ಕನಟ್ಟಿ ಪತ್ನಿ ನಡುವೆ ಅನೈತಿಕ ಸಂಬಂಧ ಇತ್ತು. ಒಂದು ವರ್ಷದ ಹಿಂದೆ ಇದೇ ವಿಚಾರಕ್ಕೆ ಎಫ್ಐಆರ್ ಆಗಿ ಬಳಿಕ ಪಂಚರ ಸಮ್ಮುಖದಲ್ಲಿ ರಾಜಿ ಸಂಧಾನ ನೆರವೇರಿಸಲಾಗಿತ್ತು. ಅದಾದ ನಂತರ ಆತ ತಪ್ಪನ್ನು ತಿದ್ದಿಕೊಂಡು ತನ್ನಷ್ಟಕ್ಕೆ ಇದ್ದ. ಆದರೂ ಕೊಲೆ ಮಾಡಲಾಗಿದೆ ಎಂದು ಮಹಾಂತೇಶ್ನ ಸಹೋದರ ಸೋಮೇಶ್ ಸಿದ್ದಪ್ಪ ಆರೋಪಿಸಿದ್ದಾರೆ. ಹಳೆಯ ಸೇಡಿನಲ್ಲಿ ಮಹಾಂತೇಶನನ್ನ ಬುಧವಾರ ಸಂಚು ಹೂಡಿ ಬಸವರಾಜ್ ಕೊಲೆ ಮಾಡಿದ್ದಾರೆ. ಮೂರ್ನಾಲ್ಕು ಜನರು ಒಟ್ಟಾಗಿ ಆತನ ಕೊಲೆ ಮಾಡಿದ್ದಾರೆ. ಮಹಾಂತೇಶ್ ಬರುವುದನ್ನ ಪೊದೆಯಲ್ಲಿ ಅಡಗಿ ಕುಳಿತು ಬಳಿಕ ದಾಳಿ ಮಾಡಿದ್ದಾರೆ. ಆತ ಬಸ್ ಇಳಿದು ಮನೆಯತ್ತ ನಡೆದುಕೊಂಡು ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿದೆ. ಬಳಿಕ ಆತನನ್ನ ಹಿಂಬಾಲಿಸಿಕೊಂಡು ಓರ್ವ ಯುವಕ ಹೋಗಿದ್ದಾನೆ. ಬಳಿಕ ಬಸವರಾಜ್ಗೆ ಮಾಹಿತಿ ಕೊಟ್ಟು ದಾಳಿ ಮಾಡಿ ಕೊಲೆ ಮಾಡಲಾಗಿದೆ ಎಂದು ಮೃತನ ಸಂಬಂಧಿಕರು ಆರೋಪಿಸಿದ್ದಾರೆ.
ಮುನ್ನೂರು.
ನಮ್ಮ ಅಣ್ಣ ಅದು ಕಾಲೇಜಿಂದ ಬರತ್ತಿದ್ದೆ, ಬಸ್ನಾಗಿಂದ ಇಳ್ದಿದ್ದು ರೀ.
ಹ್ಞೂ
ಬಸ್ನಾಗಿಂದ ಇಳಿದ್ರಿ ಒಬ್ಬ ನಮ್ಮ ಮನೆ ಕಡೆಯಿಂದ ಒಬ್ಬ ಅಣ್ಣ ತಮ್ಮನ ರೀ.
ಹ್ಞೂ
ಅಲ್ಲಿಂದ ಅವ ಬರುವ ಒಳಗಾಗಿ ಅವ ಅವ ಹೋಗುವಾಗ ಇಬ್ಬರು ಇದಾಗಿತ್ತು ರೀ.
ಹ್ಞೂ
ಅವ ಅಲ್ಲೇ ಜಾಗದ ಮ್ಯಾಗ ಸ್ಪಾಟ್.
ಬಟ್ ಬಟ್ ಹೇಳಿ ನಿಂಗೆ ಭಾಷೆ ಬಾಯಿಂದಂಗೆ ಮಾಡಿ ಹೇಳಿ.
ಏನು ಎದರ ಸಂಬಂಧ ಹೊಡೆದಾರ್ರಿ? ಏನು
ಅದೊಂದು ಹುಡುಗಿಲ್ದು ಇದನ್ನು ಮಾಡಿದ್ರಿ ಪೈಲ.
ಏನಾಗಿತ್ತು ಅದು?
ಅದು ಬರೀ ಮಾ ಲಪಡ ರೀ, ಮಾತಾಡೋಕ್ಕೆಲ್ಲ ಏನಿಲ್ಲ ರೀ. ಅದೊಂದು ಇದನ್ನು ಅಪವಾದ ಹೊರ್ಸಿದ್ರಿ ಅವ.
ಸೊ ನಿಮ್ಮ ಅಣ್ಣಂದು ಅವ್ರ ಹುಡುಗಿದು.
ಹಾಂ ಅನ್ನ ಹಾಂ ರೀ, ಅಪವಾದ ಹೊರ್ಸಿದ್ದ.
ಹಾಂ.
ಅದನ್ನು ಈಗ ಒಂದು ವರ್ಷದ ಹಿಂದಿಂದ ರೀ ಅದು.
ಹ್ಞೂ.
ಅದನ್ನು ಈಗ ಇದನ್ನು ಮಾಡಿದಾನೆ ರೀ ಅವ.
ಇತ್ತೀಚೆದಾಗ ಏನಾದರೂ ಅವ್ರು ಮಾತಾಡಿದ್ರೆ ಹಂಗೆ ಏನಾರು ಆಗಿತ್ತು ಏನಾರು?
ಈಗಿಂದ ಇಲ್ಲ ರೀ ಅದು.
ಹಾಂ.
ಇದು ಒಂದು ವರ್ಷ ಹಿಂದೆ ಏನೋ ಮಾತಾಡಿದ್ದು ಅದು ಅದು ಅವ ಪ್ರೂಫ್ ತೆಗಿತಾನೆ ಅಂದಿದ್ದತ್ತ ರೀ.
ಹ್ಞೂ. ಏ ಜಗಳ ಏನಾರು ಆಗೈತಿ ಇತ್ತೀಚೆಗೆ ನಿಮ್ಮ ಅವ್ರದ್ದು ಮತ್ತು ನಿಮ್ಮ ಅಣ್ಣ ಅಣ್ಣದು?
ಹಾಂ, ಒಂದು ವರ್ಷ ಹಿಂದೆ ಆಗೈತೆ ರೀ.
ಅವಾಗ ಆಗ ಅವಾಗ
ಈಗ ಅವಾಗಿಂದ ಏನಿಲ್ಲ ರೀ. ಹಿರಿಯರನ್ನ ಕೂಡ್ಸಿದ್ದು ರೀ.
ಹ್ಞೂ ಹ್ಞೂ
ಹಿರಿಯರ
ಪಂಚ ಅಣ್ಣ ಒಂದು
ಹ್ಞೂ ಹ್ಞೂ ಹ್ಞೂ
ಕೇಸ್ ಎಲ್ಲ ಕೊಟ್ಟೀನಿ ರೀ, ಕಂಪ್ಲೇಂಟ್ ಮಾಡಿ. ಈಗ ಹಿರಿಯನ್ನೆಲ್ಲ ಕೂಡಿಸಿ.
ಈಗ ಆ ಸೇಡ್ ಆ ಸೇಡ್ ಇಟ್ಕೊಂಡು ಈಗ ಇದನ್ನ ಈ ಥರ ಇದು ಮಾಡಿದ್ದಾರೆ.
ಎರಡು
ಹಾಂ,
ಎರಡು ಜನ ಎರಡು ಜನ ಕೂಡ ಹೊಡೆದಾರ ನೀವು?
ಇದನ್ನು ಒಳಗೆ ಮನ್ಯಾಗೆಲ್ಲ ಫ್ರಿಜ್ ಹೊಡಿದ್ರಿ, ಮತ್ತು ಫೋಟೋ ರೀ, ಬಾಂಡ ಎಲ್ಲ ಜಂಬಿ ಆಡ್ಸೀನಿ.
ಏನು ಭಾಳ.
ಎರಡು ದಿನ ಹೊಡೆದಿನ ಮನ್ಯಾಗ ಒಂದು ಗಲಾಟೆ ಮಾಡ್ಯಾರ?
ಹಾಂ ಹಾಂ
ಮನ್ಯಾಗ ಏನೇನು ಹೊಡೆದಾರ ರೀ?
ಗೂಂಡಾಗಿರಿ ಅವನು, ಅವನ ಪ್ರವೃತ್ತಿನ ಹಂಗೈತಿ.
ಫ್ರಿಜ್ ರೀ, ಬಾಂಡೆ ಸಾಮಾನು ರೀ, ಮತ್ತು ರೀ ನಮ್ಮ ಅವ್ಗೆ ಇಲ್ಲಿ ಇಟ್ಟು ಕಚ್ಚ ಗಾಯ ಮಾಡಿದ್ರಿ ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ
ನನ್ನ ಅಳಿಯ ತಪ್ಪು ಮಾಡಿರಬಹುದು, ಆದರೆ ಕೊಲೆ ಮಾಡಿದ್ದು ತಪ್ಪಲ್ಲವೇ? ತಾನು ಮಾಡಿದ ತಪ್ಪನ್ನ ಒಪ್ಪಿಕೊಂಡು ತಾನಾಯಿತು, ತನ್ನ ಕೆಲಸ ಆಯಿತು ಎಂದು ಹೊರಟಿದ್ದ ಮಹಾಂತೇಶನನ್ನ ಕೊಲೆ ಮಾಡಿದ್ದು ಖಂಡನೀಯ ಎಂದು ಹೇಳಿದ್ರು.
ಓಕೆ.
ಹ್ಞೂ ಸರ್.
ಹೇಳ್ರಿ ಸರ್.
ಹ್ಞೂ
ಸರ್ ಹೇಳ್ರಿ.
ಏನಾಗೈತೆ ರೀ ಪೈಲ ಇವ್ರು ಇಬ್ಬರು ಮಾತಾಡಿದಾರೆ ಫೋನ್ ಸರ, ಫೋನ್ಯಾಗ ಮಾತಾಡಿದಾರೆ.
ಹೇಳ್ರಿ ಇವ್ರಿ. ಹಾಂ ಹ್ಞೂ
ಮಾತಾಡಿದ್ರೆ ಏನು ವೈನಿ ಅಂತೇಳಿ ಮಾತಾಡಿರ್ಬೋದು, ಬರೋಬರ್ತಿಲ್ಲ ರೀ.
ಹ್ಞೂ
ಅದೇ ದ್ವೇಷವಾಗಿ ಇಟ್ಕೊಂಡು ಮನೆಗೆ ಬಂದು ದಾಂಡೂರ್ಕಿ ಮಾಡಿ ಫ್ರೀಜ, ಟಿ ವಿ, ಫೋಟೋ ಎಲ್ಲ ಬಂಡೆ ಸಾಮಾನು ಎಲ್ಲ ಒಡೆದು ಸತ್ಯಾನಾಶ ಮಾಡಿದಾಗ ಎರಡು ಲಕ್ಷ ರೂಪಾಯಿ ಲಾಸ್ ಆಗಿದೆ ರೀ.
ಹ್ಞೂ ಹ್ಞೂ
ಆಗಿತ್ತು. ಇನ್ನು ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಫ್ I R ಆಗಿತ್ತು ಅಲ್ಲಿ ಸ್ಟೇಷನ್ದಲ್ಲಿ, ಯಮಕನಮರಡಿ ಸ್ಟೇಷನ್ದಲ್ಲಿ ಎಫ್ I R ಆಗಿತ್ತು.
ಮನೆ ಹೊಡೆದಿದ್ದು ಯಾವಾಗ? ಒಂದು ವರ್ಷದ ಹಿಂದೆ ಏನು ರೀ?
ಹಾಂ, ಒಂದು ವರ್ಷದಿಂದ ಎಫ್ I R ಆಗಿತ್ತು.
ಹಾಂ
ನಾವೇನು ಮಾಡಿದ್ವು, ಪಂಚರ್ ಹೇಳತ್ತಾರ ಅಂತೇಳಿ ಮತ್ತು ರಿವರ್ಸ್ ತೊಗೊಂಡ್ಬಿಟ್ರು.
ಹ್ಞೂ
ಪಂಚರ್ ಮುಗ್ಸಾತಾರ, ಈ ದೈವಿ ಅಂದ್ರೆ ಎಲ್ಲ ಒಂದೇ ರೀ. ಅದಕ್ಕೆ ಪಂಚರೆಲ್ಲ ಮುಗ್ಸತ್ತಿರ ಮುಗ್ಸುತ್ರಾಗ ನಾವು ಮುಗ್ಸ್ಕೊಂಡ್ಬಿಟ್ಟು ಹಾಗಾರೆ ಈ ದ್ವೇಷ ಭಾಳ ಇದ ಬ್ಯಾಡ ಅಂತೇಳಿ ನಾವು ಇರುವಾತಂತೇಳಿ ಮುಗ್ಸ್ಕೊಂಡ್ಬಿಟ್ಟಿನ ಇರುವಂತೇಳಿ. ಯಾಕಂದ್ರೆ ರೀ, ಇವ್ರು ದ್ವೇಷ ಮಾಡಿ ನಮ್ಮ ಹುಡುಗನಿಗೆ ಮರ್ಡರ್ ಮಾಡಿದ್ದಾರೆ ಸರ್.
ಹ್ಞೂ.
ಫುಲ್ ಮರ್ಡರ್ ಮಾಡಿದ್ದಾರೆ. ಇಲ್ಲಿ ಹೊಡೆದಾರೆ, ಗಂಟಲ್ಗೆ ಹೊಡೆದಾರೆ.
ಹೊಡೆದ ಹೊಡೆದವ್ರು ಯಾರ್ಯಾರು ರೀ?
ಅವರು ಬಸವರಾಜ್
ಹ್ಞೂ
ಎಲ್ಲೆಲ್ಲಿ ಹೊಡೆದಾರ ಕೇಳೋ ನಮ್ಮಲ್ಲಿ.
ಬಸವರಾಜ್ ಬಸವರಾಜ್ ಹೊಡೆದಾರು.
ಹ್ಞೂ
ಮತ್ತು ಇನ್ನೊಂದು ಮೂರು ಮಂದಿ ಅವರು ವಾಯಿಗಳು ಅದಾರು, ಅವ್ರ ಹೆಸರು
ಇಲ್ಲಿ ಬರ್ಲಿ ಬರಲಿ ಅವರು.
ಮೂರು ಮೂರು ಮಂದಿ ಯಾರು ರೀ ಅವ್ರು?
ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ. ಒಟ್ಟು ಟೋಟಲ್ ನಾಲ್ಕು ಮಂದಿ ಹೊಡೆದಾರೆ ಸರ್.
ಅದೇ ಎಲ್ಲಿ, ಯಾವ, ಎಲ್ಲಿ ಹೊಡೆದಾರೆ, ಯಾವ ಊರು?
ಶಾಬಂದ್ರಲ್ಲಿ ಶಾಬಂದ್ರ ಅವ್ನು ಬಸ್ ಸ್ಟ್ಯಾಂಡಿಂದ ಕಾಲೇಜಿಗೆ ಹೋಗಿದ್ದ, ಕಾಲೇಜಿಗೆ ದುಡಿಯಕ್ಕೆ ಹೋಗ್ತಾನೆ ರೀ ಅವನು, ಕಾಲೇಜ್
ಒಂದು ಸ್ವಲ್ಪ ಹಿಂದೆ
ಅದು ಮಹಿಳೆ ಮಹಿಳೆ ಯಾರು?
ಬಿಟ್ಟೇನು ರೀ.
ಬಸವರಾಜ್ ಹೆಂಡ್ತಿ ಏನು ರೀ?
ಹಾಂ, ಮಹಿಳೆ ಬಸವರಾಜ್ ಅಂತ.
ಹಾಂ.
ಆಯ್ತು, ನಿಮ್ಮ ಹೆಸರು?
ಸತ್ಯಪ್ಪ ಬಿ ಪಾಟೀಲ್.
ಬಸವರಾಜ್ ಬುಕ್ಕನಟ್ಟಿ ಪತ್ನಿಯ ಜೊತೆಗೆ ಅಕ್ರಮ ಸಂಬಂಧಕ್ಕೆ ರೋಸಿ ಹೋಗಿ ಮಹಾಂತೇಶ್ ಬುಕ್ಕನಟ್ಟಿಗೆ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಮಹಾಂತೇಶನ ಅಕ್ರಮ ಸಂಬಂಧಕ್ಕೆ ಬಸವರಾಜ್ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಆರೋಪಿ ಬಂಧನಕ್ಕೆ ಯಮಕನಮರಡಿ ಪೊಲೀಸರು ವಿಶೇಷ ತಂಡ ರಚನೆ ಮಾಡಿದ್ದಾರೆ ಎಂದರು.
ನಿನ್ನೆ ದಿನಾಂಕ ಹದಿನೇಳು ಒಂಬತ್ತು ಇಪ್ಪತ್ತೈದರಂದು ರಾತ್ರಿ ಎಂಟೂವರೆ ಸಮಯಕ್ಕೆ ಮೃತನಾದ ಯಮಕನಮರಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಶಹಬಂದರಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗ್ತದೆ. ಈ ಪ್ರಕರಣದಲ್ಲಿ ಮೃತನು ಮೃತನಾದ ಮಹಂತೇಶ್ ಸಿದ್ದಪ್ಪ ಬುಕ್ಕನಟ್ಟಿ, ಇಪ್ಪತ್ನಾಲ್ಕು ವರ್ಷ, ಇವರು ಲೈಬ್ರರಿಯಲ್ಲಿ ಕ್ಲರ್ಕ್ ಇರ್ತಾರೆ ಪ್ರೈವೇಟ್ ಕಾಲೇಜಲ್ಲಿ. ಅವರು ಗಾಡಿಯಿಂದ ದಿನ ಬೆಳಗಾಂ ಬಂದು ಹೋಗ್ತಾರೆ. ಅವರು ಗಾಡಿಯಿಂದ ಅಂದರೆ ಬಸ್ಸಿಂದ ಇಳಿದು ಬಿಟ್ಟು ಕಾಲ್ದಾರಿಲಿ ನಡ್ಕೊಂಡು ಬರ್ತಿರುವಾಗ ಆರೋಪಿಯಾದ ಬಸವರಾಜ್ ಅಜ್ಜಪ್ಪ ಬುಕ್ಕನಟ್ಟಿ ಆತನು ಮಾರಕಾಸ್ತ್ರದಿಂದ ಮೃತನಿಗೆ ಹಲ್ಲೆ ಮಾ ಹಲ್ಲೆ ಮಾಡಿ ಸ್ಥಳದಲ್ಲೇ ಸಾಯಿಸಿರ್ತಾನೆ. ಮೃ ಮೃತನಿಗೆ ಕುತ್ತಿಗೆ ಭಾಗ, ಎದೆ ಭಾಗ ಹಾಗೂ ತೊಡೆಗೆ ಭಾರಿ ಗಾಯ ಆಗಿರ್ತದೆ. ಆರೋಪಿ ಪತ್ತೆಗೆ, ಆರೋಪಿ ಯಾರು ಇದ್ದಾನೆ, ಆರೋಪಿ ಪತ್ತೆಗೆ ಟೀಮ್ನ ಮಾಡಲಾಗಿದೆ. ಆಮೇಲೆ ಆರೋಪ ಈ ಪ್ರಕ ಈ ಕೊಲೆಗೆ ಮೂಲ ಉದ್ದೇಶ, ಮೂಲ ಕಾರಣ ಇದು ಮೃತನಿಗೆ ಆರೋಪಿಯ ಹೆಂಡತಿಯೊಟ್ಟಿಗೆ ಅಕ್ರಮ ಸಂಬಂಧ ಇತ್ತು ಅಂತ ಹೇಳಿಬಿಟ್ಟು ಒಂದು ವರ್ಷದ ಹಿಂದೆ ಗಲಾಟೆ ಆಗಿರ್ತದೆ. ಗಲಾಟೆ ಆಗಿ ಮತ್ತು ಗುರು ಹಿರಿಯರ ಮುಂದೆ ಅದು ರಾಜಿ ಸಂಧಾನನೂ ಆಗಿರ್ತದೆ. ಬಟ್ ಇದೇ ಒಂದು ಉದ್ದೇಶ ಇಟ್ಕೊಂಡು ಆರೋಪಿಯು ಮೃತನಿಗೆ ಕೊಲೆ ಮಾಡಿರ್ತಾನೆ. ಆರೋಪಿ ಪತ್ತೆಗೆ ಈಗಾಗಲೇ ಟೀಮನ್ನು ಮಾಡಲಾಗಿದೆ. ಶೀಘ್ರದಲ್ಲೇ ಆರೋಪಿಯನ್ನು ಪತ್ತೆ ಮಾಡಲಾಗುವುದು.
ಮಾಡಿದುನ್ನೋ ಮಾರಾಯ. ಕಳೆದೊಂದು ವರ್ಷದ ಹಿಂದೆ ತನ್ನ ಹೆಂಡತಿಯೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡದ್ದನ್ನ ರಾಜಿ ಪಂಚಾಯಿತಿ ಮೂಲಕ ಬಗೆಹರಿಸಿಕೊಂಡಿದ್ದರೂ ಹಳೆ ವೈಷಮ್ಯವನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕೊಲೆ ಮಾಡಿರುವ ಬಸವರಾಜ್ ಯಮಕನಮರಡಿ ಪೊಲೀಸರು ತಂಡ ರಚನೆ ಮಾಡಿ ಬಲೆ ಬೀಸಿದ್ದಾರೆ. ಬಾಳಿ ಬದುಕಬೇಕಾದ ಮಹಾಂತೇಶ್ ಆಂಟಿಯ ಹಿಂದೆ ಬಿದ್ದು ಮಸಣ ಸೇರಿರುವುದು ಮಹಾಂತೇಶ್ ಕುಟುಂಬಸ್ಥರಿಗೆ ನುಂಗಲಾರದ ತುತ್ತಾಗಿದೆ. Vinod Kolkar, K M M Kannada news, Belagavi.